ಇಂಗ್ರೀಡಿಯೆಂಟ್ಸ್ ನೋಡಿ, ಅರ್ಜುನ, ಅಶ್ವಗಂಧ, ಗಾರ್ಲಿಕ್, ಬೆಳ್ಳುಳ್ಳಿ, ಗುಗ್ಗುಲು ಅಂತ ಒಂದು, it is helping in cholesterol ರೆಗ್ಯುಲೇಷನ್ಗೋಸ್ಕರ ಗುಗ್ಗುಲ್, ಮತ್ತೆ ಶುಗರ್ ಕೇನ್. ಶುಗರ್ ಕೇನ್ ಕಬ್ಬಿನ ಒಂದು ಹಾಲಿಂದನೂ ತಯಾರು ಮಾಡಿರೋದು ನಮ್ಮ ಒಂದು ಪ್ರೋಕಾರ್ಡ್. ಎಲ್ಲ ಅಶ್ವಗಂಧ ಅರ್ಜುನ ಕಾಂಬಿನೇಷನ್ ಇದೆಯೋ ಆ ಪ್ರಾಡಕ್ಟ್ ಹಾರ್ಟ್ನ ಸ್ಟ್ರಾಂಗ್ ಮಾಡಿ ಬ್ಲಡ್ ವೆಸಲ್ಸ್ ಅಲ್ಲಿ, ಫಾರ್ ಎಕ್ಸಾಂಪಲ್ ನೀವು ನೋಡ್ಬೋದು, ಈ ಒಂದು ಆರ್ಟ್ರೀಸ್ ಅಲ್ಲಿ ಫ್ಯಾಟ್ ತುಂಬಿಕೊಂಡಿದೆ, ಅದನ್ನ ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಮಾಡೋದು ಅಶ್ವಗಂಧ ಅಂಡ್ ಅರ್ಜುನ. ಬೇರೆ ಯಾವ ಪ್ರಾಡಕ್ಟ್ ಅಲ್ಲಿ ಇದೆ ನಮ್ಮಲ್ಲಿ ಅಶ್ವಗಂಧ ಅರ್ಜುನ ಕಾಂಬಿನೇಷನ್? Energy booster.
Booster.
ಅಲ್ಲೂ ಕೂಡ ಹಾರ್ಟ್ ಪವರ್ ಇರುತ್ತೆ, ಇಲ್ಲೂ ಕೂಡ ಹಾರ್ಟ್ ಕಂಟ್ರೋಲ್ಗೆ ನಾವು ಕೊಡ್ಬೋದು. ಪ್ರೋಕಾರ್ಡ್ is exclusively cholesterol ಜಾಸ್ತಿ ಇರೋರಿಗೆ, ಸರ್ಜರಿ ಆಗಿರೋರಿಗೆ, ಬಿ ಪಿ ಇರೋರಿಗೆ ಪ್ರೋಕಾರ್ಡ್ನ ರೆಕಮೆಂಡ್ ಮಾಡಿ. So Arjuna, ashwagandha, garlic, guggul and sugar cane. And next is Toxiclean. Toxiclean food patches ಹೊರಗಡೆ ಏನ್ ಕೆಲಸ ಮಾಡುತ್ತೋ ಒಳಗಡೆ ಟಾಕ್ಸ್ಕ್ಲೀನ್ ಮಾಡುತ್ತೆ. One of the finest product. ಈ ತರ ಇಂಡಸ್ಟ್ರಿಯಿಂದ ಬರೋ, ಫ್ಯಾಕ್ಟ್ರೀಸ್ ಇಂದ ಬರೋ ಪೊಲ್ಯೂಷನ್, ನಾವು ಫುಡ್ಡಿಂದ ತಗೊಳ್ಳೋ ಪೊಲ್ಯೂಷನ್ ಎಲ್ಲ ಸ್ಟೋರ್ ಆಗೋದು ಲಿವರ್. ಸೊ ಲಿವರ್ನ ಕ್ಲೀನ್ ಮಾಡಬೇಕು, ಬ್ಲಡ್ನ ಕೂಡ ಕ್ಲೀನ್ ಮಾಡಬೇಕು, ನನ್ನ ಇಂಟೆಸ್ಟೈನ್ನ ಕ್ಲೀನ್ ಮಾಡಿ ಮೋಷನ್ಸ್ ಆಗುತ್ತೆ ಎಲ್ಲಾನು ಕೂಡ ಹೊರಗಡೆ ಬರ್ಬೇಕಂದ್ರೆ one good option is Toxclean. So impurities ಈ ತರ ಇದ್ದಾಗ ಟಾಕ್ಸ್ಕ್ಲೀನ್ ತಗೊಂಡ್ಮೇಲೆ ಮೇಂಟೈನ್ ಕೂಡ ಆಗುತ್ತೆ. ಒನ್ಸ್ ಕ್ಲೀನ್ ಮಾಡಿ ಫರ್ದರ್ ಆಗಿ ನಾನು ಯಾಕೆ ಕಂಟಿನ್ಯೂ ಮಾಡಬೇಕು, ನನ್ನ ಬಾಡಿ ಕ್ಲೀನ್ ಆಗ್ಬಿಡುತ್ತಲ್ಲ, ಫರ್ದರ್ ಯಾಕೆ ಕಂಟಿನ್ಯೂ ಮಾಡ್ಬೇಕಂದ್ರೆ ಬಾಡಿನ ಮೇಂಟೈನ್ ಮಾಡೋದಕ್ಕೋಸ್ಕರ ಟಾಕ್ಸ್ಕ್ಲೀನ್ ನಾವು ರೆಕಮೆಂಡ್ ಮಾಡ್ಬೋದು. ಇದು ಡಿಟಾಕ್ಸಿಫಿಕೇಶನ್ ಪ್ರಾಸೆಸ್. ಆ್ಯಂಡ್ ಇದರಲ್ಲಿರೋ ಇಂಗ್ರೀಡಿಯೆಂಟ್ ಕ್ಲೀನ್ ಮಾಡೋದಕ್ಕೆ ಫ್ಲಶ್ ಔಟ್ ಮಾಡ್ತಿದೆ, ವೇಸ್ಟ್ ನನ್ನ ಹೊರಗಡೆ ತೆಗಿತಿದೆ, ಬ್ಲಡ್ನ ಕ್ಲೀನ್ ಮಾಡ್ತಿದೆ Triphala. Triphala is one of the beautiful detoxing herbal ingredient. ತ್ರಿಫುಲಾನ ನೆನ್ಪಿಟ್ಕೊಳ್ಳಿ, ಟಾಕ್ಸ್ಕ್ಲೀನ್ ಇದೆಲ್ಲ ನೆನಪಿಲ್ಲ ಅಂದ್ರೂ ಪರವಾಗಿಲ್ಲ. Triphala is the main reason blood purification ಆಗೋದಕ್ಕೆ. ಸೊ ಇಲ್ಲಿ ತ್ರಿಫುಲಾನ ಜಾಸ್ತಿ ಆ್ಯಡ್ ಮಾಡಿದ್ರೆ, ತ್ರಿಫುಲಾ, ನೀಮ್ ಆ್ಯಂಡ್ ಹಲ್ದಿ ಅಂದ್ರೆ ಅರ್ಶಿನ ಆ್ಯಡ್ ಮಾಡಿದ್ದಾರೆ, ಚಿ ಚಿರೇಟಾ ಲೀವ್ಸ್, ಸರ್ವಪತ್ರಿ ಆ್ಯಂಡ್ ಮಿರ್ಚ. ಮಿರ್ಚ ಅಂದ್ರೆ pepper, pepper green and sorry black and white pepper. So mostly ನೀವು ಅಬ್ಸರ್ವ್ ಮಾಡಿ, ಆಯುಷ್ ಅಂತ ಎಲ್ಲ ಪ್ರಾಡಕ್ಟ್ಸ್ ಕೂಡ ನಮ್ಮ ಕಿಚನ್ ಇಂಗ್ರೀಡಿಯೆಂಟ್ಸ್ ಇರುತ್ತೆ. ಪೆಪ್ಪರ್, ಈ ದಾಲ್ಚಿನ್ನಿ, ಹಲ್ದಿ, ನೀಮ್, ಆ, ಈ ಥರ ಗುಡುಚು, ಇದೆಲ್ಲನೂ ಕೂಡ ನಮ್ಮ ಕಿಚನಲ್ಲಿ ಯೂಸ್ ಮಾಡೋದೇ. Same thing Ayurveda also works like that. Next is vital complex antioxidants. First oxidative stress. ನಿನ್ನೆ ನಾನು ಎಕ್ಸ್ಪ್ಲೇನ್ ಮಾಡಿದೆ, ಇದು ಯಾವಾಗ ಬರುತ್ತಂದ್ರೆ ಡಿಫ್ರೆಂಟ್ ರೀಸನ್ ಇಂದ, ಎನ್ವಿರಾನ್ಮೆಂಟ್ ಹೊರಗಡೆ ನಡೀತಿರೋ ವಿಷಯಗಳಿಂದ ನನ್ನ ಬಾಡಿಯಲ್ಲಿ ಆಕ್ಸಿಡೇಟಿವ್ ಸ್ಟ್ರೆಸ್ ಬರುತ್ತೆ. ಆಪಲ್ದು ಎಕ್ಸಾಂಪಲ್ ಕೊಟ್ಟಿದ್ವಿ, ಕಲರ್ ಚೇಂಜ್ ಆಗುತ್ತೆ ಅಂತ. ಕಲರ್ ಚೇಂಜ್ ಆಗೋ ಥರನೇ ನನ್ನ ಬಾಡಿಯಲ್ಲಿ ಕೂಡ ಚೇಂಜ್ ಆಗುತ್ತೆ. ಆ ಟೈಮಲ್ಲಿ ಆಕ್ಸಿಡೇಟಿವ್ ಡ್ಯಾಮೇಜ್, ಈ ಸ್ಟ್ರೆಸ್ ಇಂದ ಡ್ಯಾಮೇಜ್ ಆಗಬಾರ್ದು ಅಂದ್ರೆ ಆ ಫ್ರೀ ರ್ಯಾಡಿಕಲ್ಸ್ ಇರಬಾರ್ದು. ಈ ಸ್ಟ್ರೆಸ್ ಯಾರು ಬರ್ತಾರೆ ಅಂದ್ರೆ ಫ್ರೀ ರ್ಯಾಡಿಕಲ್ಸ್. ಫ್ರೀ ರ್ಯಾಡಿಕಲ್ಸ್ ಅಂದ್ರೆ ಏನ್ ಮಾಡ್ತಾರೆ? ಟೆರರಿಸ್ಟ್ ತರ ಅವರು. ಸೊ ಒಂದ್ಸಲಿ ಒಳಗೆ ಎಂಟರ್ ಆದ್ರೆ ಸ್ಲೋಲಿ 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 ಬಾಡಿಯಲ್ಲಿ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡ್ತಾರೆ. ಆ ಪ್ರೊಸೀಜರ್ನ ನಾವು ಟೆರರಿಸಮ್ ಅಂತ ಏನ್ ಹೇಳ್ತೀವೋ ಅದನ್ನು ಆಕ್ಸಿಡೇಟಿವ್ ಸ್ಟ್ರೆಸ್ ಅಂತ ಹೇಳ್ಬೋದು. ಆ ಒಂದು ಟೆರರಿಸ್ಟ್ ಯಾರಿರ್ತಾರೋ ಫ್ರೀ ರ್ಯಾಡಿಕಲ್ಸ್. ಅದಕ್ಕೋಸ್ಕರ ಸೋಲ್ಜರ್ಸ್ ಆಗಿ ನಮ್ಮ ಗವರ್ಮೆಂಟ್ ಕಡೆ ಸೋಲ್ಜರ್ಸ್ ಆಗಿರೋರು ಆಂಟಿ ಆಕ್ಸಿಡೆಂಟ್ಸ್. ಇದನ್ನ ಜಾಸ್ತಿ ಮಾಡಿದ್ರೆ ಆಟೋಮೆಟಿಕ್ಲಿ ಸಿಸ್ಟಮ್ ಫುಲ್ ಕಡಿಮೆ ಮಾಡ್ಬೋದು, ಕ್ಲಿಯರ್ ಮಾಡ್ಬೋದು. ಅದಕ್ಕೋಸ್ಕರ ನಮ್ಮಲ್ಲಿ ಆಕ್ಸಿಡೇಟಿವ್ ಸ್ಟ್ರೆಸ್ಗೋಸ್ಕರ we have Vital Complex. Vital Complex ಹೇಗೆ ತಗೋಬೇಕು ಇದನ್ನ? ಕಾಮನ್ ಆಗಿ ಪ್ರತಿಯೊಬ್ಬರಿಗೂ ಆಕ್ಸಿಡೇಟಿವ್ ಸ್ಟ್ರೆಸ್ ಇರುತ್ತೆ. ನರಿಶಿಂಗ್ ಸಪ್ಲಿಮೆಂಟ್, ಜಸ್ಟ್ ಜನರಲ್ ಆಗಿ ನರಿಶ್ ಮಾಡೋ ಸಪ್ಲಿಮೆಂಟ್ ಇದು ಒಂದು. U V radiations, pollution, stress, poor nutrition ಎಲ್ಲಾನು ಕೂಡ ಏನ್ ಮಾಡುತ್ತೆ, ಕ್ಯಾನ್ಸರ್, ಹಾರ್ಟ್ ಅಟ್ಯಾಕ್ ಬರೋದಕ್ಕೂ ಮುಂಚೆ ತಗೊಳ್ಳೋದು ಈ ಒಂದು ವೈಟಲ್ ಕಾಂಪ್ಲೆಕ್ಸ್. ನರಿಶ್ಮೆಂಟ್ಗೋಸ್ಕರ ವೈಟಲ್ ಕಾಂಪ್ಲೆಕ್ಸ್, ಕ್ಲೀನಿಂಗ್ಗೋಸ್ಕರ ಟಾಕ್ಸ್ ಕ್ಲೀನ್, ಶುಗರ್ಗೋಸ್ಕರ ಗ್ಲೂಕೋ ಹೆಲ್ತ್, ಹಾರ್ಟ್ಗೋಸ್ಕರ ಪ್ರೋಕಾರ್ಡ್. ಆಲ್ವೇಸ್ ರಿಮೆಂಬರ್, ಫಸ್ಟ್ ಲೈನ್ ಅಲ್ಲಿ ಆಯುಷಂತೆ ಪ್ರಾಡಕ್ಟ್ಸ್ನ ಇಡಿ, ನಂತರ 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 ಬೇರೆ ಪ್ರಾಡಕ್ಟ್ಸ್ನ ರೆಕಮೆಂಡ್ ಮಾಡಿ. ವಿತ್ ವೈಟಮಿನ್ಸ್ ಮಿನರಲ್ ಜೊತೆಗೆ ಆಯುಷಂತೆ ಪ್ರಾಡಕ್ಟ್ಸ್ನ ಸಜೆಸ್ಟ್ ಮಾಡಿ, ಸ್ಟಾರ್ಟಿಂಗ್ ಅಲ್ಲಿ ಒಳ್ಳೆ ರಿಸಲ್ಟ್ಸ್ ಬರುತ್ತೆ. ಸೊ ನೆಕ್ಸ್ಟ್ ವೈಟಲ್ ಕಾಂಪ್ಲೆಕ್ಸ್ ಅಲ್ಲಿ ಆಮ್ಲ ಇದೆ, ಬ್ಲ್ಯಾಕ್ ಗ್ರೇಪ್ಸ್ ದ್ರಾಕ್ಷಿದು ಎಕ್ಸ್ಟ್ರಾಕ್ಟ್ಸ್ ಇದೆ, ಚಾಯ್ ಲೀಫ್ ಇದೆ, ಕ್ಯಾರೆಟ್, ದಾಸ್ಪುತ್ರಿ ಅಂಡ್ ಗೆಂಡಾ. Genda phool is a flower. So ಇದೆಲ್ಲಾನು ಕೂಡ benefits of yes benefits of Vital Complex. Simple yogas ನೀವು ಮನೇಲಿ ಫಾಲೋ ಮಾಡಬೇಕಾಗಿರೋದು. ಆಲ್ these ಯೂಟ್ಯೂಬ್ಸ್ ಅಲ್ಲಿ ನೀವು ಸರ್ಚ್ ಮಾಡಿದ್ರೆ ಸಿಂಪಲ್ ಯೋಗ ಅಂತ ಹೇಳಿ ಚೇರ್ ಯೋಗ ಅಂತ ಹಾಕಿದಾಗ ಅವ್ರು ನಿಮಗೆ ಗೈಡೆನ್ಸ್ ಕೊಡ್ತಾರೆ how to stretch yourself. ಚೇರಲ್ಲಿ ಕೂತ್ಕೊಂಡು ಏನೆಲ್ಲ ಸ್ಟ್ರೆಚ್ ಮಾಡ್ಕೋಬಹುದು before taking any good food. Food ತಗೊಂಡ್ಮೇಲೆ chair exercises, movement ಈ ಥರ ಮಾಡೋದು, ಸ್ಟ್ರೆಚ್ ಮಾಡೋದು, ಲೆಗ್ನ ಲಿಫ್ಟ್ ಮಾಡೋದು, all these are chair yogas. Next is Respocare. Respocare ನಮ್ಮ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಎರಡು ಟೈಪಲ್ಲಿ ಡಿವೈಡ್, ಟೂ ಟೈಪ್ಸ್ ಅಲ್ಲಿ ಇರುತ್ತೆ, upper infection, lower infection.
Lower infection,
Covid ಬಂದಿತ್ತು, ಅದು ಯಾವ ತರ ಇನ್ಫೆಕ್ಷನ್? Upper infection ಆದ್ರೆ ಒಂದಿಂದ ಸರಿಯಾಗಿರ್ಬೇಕು.
upper infection.
ಎಂಟೈರ್ ಲಂಗ್ಸ್ ನ ಇನ್ಫೆಕ್ಟ್ ಮಾಡಿತ್ತು COVID nineteen, lower infection, which is dangerous. COVID nineteen, pneumonia, bronchitis, tuberculosis ಇದೆಲ್ಲ ಕೂಡ ಕೆಳಗಿನ ಭಾಗದಲ್ಲಿ ನೋಡಿ, ಇಲ್ಲಿ ಆವಿಲಾಯ್ ಆವಿಲಾಯ್ ಅಂತ ಒಂದು ಟಿಶ್ಯೂಸ್ ಇರುತ್ತೆ. What whatever you seeing this oxygen ನ ಕ್ಯಾರಿ ಮಾಡೋದಕ್ಕೆ ಯೂಸ್ ಆಗುತ್ತೆ, ಪಂಪ್ ಔಟ್ ಮಾಡೋದಕ್ಕೆ. ಸೊ ಇಲ್ಲಿ ಇನ್ಫೆಕ್ಷನ್ ಸ್ಟಾರ್ಟ್ ಆಯ್ತಂದ್ರೆ ಒಂದು ವಿಷಯದಿಂದ ಸ್ಪ್ರೆಡ್ ಆಗುತ್ತೆ. ಮ್ಯೂಕಸ್, ಕೋಲ್ಡ್ ಬಂದಾಗ ಜೆಲ್ಲಿ ಮೆಟೀರಿಯಲ್ ಏನ್ ಬರುತ್ತೋ ಅದೇನಾದ್ರೂ ಇಲ್ಲಿ ತುಂಬಿಕೊಂಡಿತ್ತಂದ್ರೆ ಅವಾಗ ಇನ್ಫೆಕ್ಷನ್ ಬೇಗ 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 ಸ್ಪ್ರೆಡ್ ಆಗೋದು. ಮೇಲೆ ಭಾಗದಲ್ಲಿ ಇನ್ಫೆಕ್ಷನ್, ಸೈನಸ್, ಕಾಮನ್ ಕೋಲ್ಡ್, ಅಲ್ಲೂ ಕೂಡ ಮ್ಯೂಕಸ್ ಇನ್ಫೆಕ್ಷನ್.